ಎಲ್ಲರಿಗೂ ನಮಸ್ಕಾರ. Minute Media ಗೆ ನಿಮಗೆಲ್ಲ ಸ್ವಾಗತ. ನಮ್ಮ ಸುತ್ತಲಿನ ಜನ ನಮ್ಮನ್ನು ಇಷ್ಟಪಡಬೇಕು, ಗೌರವಿಸಬೇಕು, ನಮ್ಮ ಜೊತೆ ಮಾತಾಡಲು, ಸಮಯ ಕಳೆಯಲು ಉತ್ಸುಕರಾಗಿರಬೇಕು. ಈ ಆಸೆ ಯಾರಿಗಿಲ್ಲ ಹೇಳಿ? ಆದರೆ ಎಲ್ಲರೂ ನಮ್ಮನ್ನು ಇಷ್ಟಪಡುವಂತೆ ಮಾಡೋದು ಸುಲಭವಲ್ಲ ಅಲ್ವಾ? ಇಲ್ಲ, ಅದು ಸುಲಭ. ಕೆಲವರು ಈ ವಿಚಾರದಲ್ಲಿ ನಿಜಕ್ಕೂ ಮ್ಯಾಗ್ನೆಟ್ ಥರ ಇರುತ್ತಾರೆ. ಅವರು ಎಲ್ಲಿಗೆ ಹೋದ್ರೂ ಜನ ಅವರತ್ತ ಆಕರ್ಷಿತರಾಗಿರುತ್ತಾರೆ. ಅವರಲ್ಲಿ ಅಂಥದ್ದೇನಿದೆ? ಇವತ್ತು ನಾವು ಅಂಥದ್ದೇ ಐದು ಸೂಪರ್ ಪವರ್ಗಳ ಬಗ್ಗೆ ಮಾತಾಡೋಣ. ಈ ಗುಣಗಳನ್ನು ನೀವು ನಿಮ್ಮ ವ್ಯಕ್ತಿತ್ವದಲ್ಲಿ ಬೆಳೆಸಿಕೊಂಡರೆ ಜನರ ದೃಷ್ಟಿಯಲ್ಲಿ ನೀವು ಶಾಂತಿ, ನಂಬಿಕೆ ಮತ್ತು ಗೌರವದ ಕೇಂದ್ರವಾಗಿರುತ್ತೀರಿ. ಮಿಸ್ ಮಾಡದೆ ಪೂರ್ತಿ ವಿಡಿಯೋ ನೋಡಿ, ಯಾಕಂದರೆ ಕೊನೆಯ ಪಾಯಿಂಟ್ ಇದೆಯಲ್ಲ, ಅದೇ ನಿಮ್ಮ ನಿಜವಾದ ಗುರುತು. ನಂಬರ್ ಒನ್, ಕೊಟ್ಟ ಮಾತನ್ನು ಉಳಿಸಿಕೊಳ್ಳಿ. ಇದು ಒಂದು ಚಿಕ್ಕ ವಿಷಯ ಅನ್ನಿಸಬಹುದು, ಆದರೆ ಇದೇ ನಿಮ್ಮ ವ್ಯಕ್ತಿತ್ವದ ಅಡಿಪಾಯ. ಯಾರಾದರೂ ನಿಮ್ಮಿಂದ ಸಹಾಯ ಕೇಳಿದಾಗ ಅಥವಾ ನೀವೇ ಯಾರಿಗಾದರೂ ಒಂದು ಭರವಸೆ ನೀಡಿದಾಗ ಅದನ್ನು ಹೇಗಾದರೂ ಮಾಡಿ ಪೂರ್ಣಗೊಳಿಸಿ. ನೀವು ಹೇಳಿದ ಮಾತನ್ನು ಉಳಿಸಿಕೊಂಡಾಗ ಏನಾಗುತ್ತೆ ಗೊತ್ತಾ? ಮೊದಲನೆಯದು, ಜನ ನಿಮ್ಮನ್ನು ನಂಬಲು ಪ್ರಾರಂಭಿಸುತ್ತಾರೆ. ಎರಡನೆಯದು, ನಿಮ್ಮ ಮಾತುಗಳಿಗೆ ಬೆಲೆ ಸಿಗುತ್ತದೆ. ಒಂದು ಸಣ್ಣ ವಿಷಯದಲ್ಲಿ ಕೊಟ್ಟ ಮಾತನ್ನು ಉಳಿಸಿಕೊಳ್ಳುವವರು ದೊಡ್ಡ ವಿಷಯಗಳಲ್ಲೂ ಪ್ರಾಮಾಣಿಕರಾಗಿರುತ್ತಾರೆ ಅಂತ ಜನರು ನಿರ್ಧರಿಸುತ್ತಾರೆ. ಈ ಗುಣವಿದ್ದರೆ ಗೌರವ ತನ್ನಿಂತಾನೇ ನಿಮ್ಮನ್ನು ಹುಡುಕಿಕೊಂಡು ಬರುತ್ತದೆ. ನಂಬರ್ ಟೂ, ನಿಮ್ಮ ತಪ್ಪುಗಳನ್ನು ಒಪ್ಪಿಕೊಳ್ಳಿ. ಈ ಜಗತ್ತಿನಲ್ಲಿ ತಪ್ಪು ಮಾಡದವರು ಯಾರೂ ಇಲ್ಲ. ಆದರೆ ತಮ್ಮ ತಪ್ಪನ್ನು ಒಪ್ಪಿಕೊಳ್ಳುವವರು ಮಾತ್ರ ವಿರಳ. ತಪ್ಪುಗಳನ್ನು ಮುಚ್ಚಿಹಾಕಲು ಪ್ರಯತ್ನಿಸುವುದು ನಿಮ್ಮ ಮೇಲಿನ ನಂಬಿಕೆಯನ್ನು ಕಡಿಮೆ ಮಾಡುತ್ತದೆ. ಯಾವಾಗ ನೀವು "ಹೌದು, ಇದು ನನ್ನ ತಪ್ಪು, ಇದಕ್ಕೆ ನಾನೇ ಜವಾಬ್ದಾರ" ಅಂತ ಹೇಳುತ್ತೀರೋ, ಆ ಕ್ಷಣ ನಿಮ್ಮ ಬಗ್ಗೆ ಜನರಿಗೆ ಗೌರವ ಹೆಚ್ಚುತ್ತದೆ. ನಿಮ್ಮ ತಪ್ಪಿಗೆ ನೀವೇ ಹೊಣೆಗಾರರಾಗುವುದು ನಿಮ್ಮ ನೈತಿಕ ಬಲವನ್ನು ತೋರಿಸುತ್ತದೆ. ಇದು ನೀವು ವಿಶ್ವಾಸಾರ್ಹ ವ್ಯಕ್ತಿ ಮತ್ತು ನೀವು ಕಲಿಯಲು ಸಿದ್ಧರಿದ್ದೀರಿ ಎಂಬುದನ್ನು ತಿಳಿಸುತ್ತದೆ. ಈ ಧೈರ್ಯವೇ ನಿಮ್ಮನ್ನು ಆಕರ್ಷಕವಾಗಿಸುತ್ತದೆ. ನಂಬರ್ ತ್ರೀ, ಬೆಂಬಲ ನೀಡುವ ಗುಣ ಬೆಳೆಸಿಕೊಳ್ಳಿ. ನೆನಪಿಡಿ, ಜೀವನದಲ್ಲಿ ನಿಮಗೆ ಬೇಕಾಗಿರುವುದು ಕೇವಲ ಪಾರ್ಟ್ನರ್ಶಿಪ್ ಅಲ್ಲ, ಬದಲಿಗೆ ಸ್ಟ್ರಾಂಗ್ ಸಪೋರ್ಟ್. ನಿಮ್ಮ ಸ್ನೇಹಿತರು, ಸಹೋದ್ಯೋಗಿಗಳು ಅಥವಾ ಕುಟುಂಬದವರು ಅಗತ್ಯವಿದ್ದಾಗ ನೀವು ನೀಡುವ ಮಾನಸಿಕ ಬೆಂಬಲ ದೊಡ್ಡದು. ಅವರ ಯಶಸ್ಸಿನಲ್ಲಿ ನಿಜವಾಗಿಯೂ ಹರ್ಷಪಡಿ. ಇವನು ಅಥವಾ ಇವಳು ನನ್ನ ಯಶಸ್ಸನ್ನು ಕಂಡು ಸಂತೋಷ ಪಡುತ್ತಾರೆ ಅನ್ನೋ ಮನೋಭಾವ ಬಂದರೆ ಅವರು ನಿಮ್ಮತ್ತ ಆಕರ್ಷಿತರಾಗಿರುತ್ತಾರೆ. ಹಾಗೆಯೇ ತಪ್ಪುಗಳಾದಾಗ ದೂಷಿಸದೆ ಸಹಾಯ ಮಾಡಿ, ಪ್ರೋತ್ಸಾಹ ನೀಡಿ. ಇಂಥವರ ಸಾನ್ನಿಧ್ಯದಲ್ಲಿ ಜನರು ತಮ್ಮನ್ನು ತಾವು ಸುರಕ್ಷಿತ ಎಂದು ಭಾವಿಸುತ್ತಾರೆ. ನಂಬರ್ ಫೋರ್, ಜನರೊಂದಿಗೆ ಸಂಪರ್ಕದಲ್ಲಿರಿ. ಇಂದಿನ ಫಾಸ್ಟ್ ಲೈಫ್ನಲ್ಲಿ ಜನರು ಒಬ್ಬರಿಗೊಬ್ಬರು ಸಂಪರ್ಕ ಕಳೆದುಕೊಳ್ಳುತ್ತಿದ್ದಾರೆ. ಆದರೆ ಸಂಬಂಧಗಳನ್ನು ಗಟ್ಟಿಗೊಳಿಸುವುದು ಸಣ್ಣ ವಿಷಯಗಳೇ?
ನಿಮ್ಮ ಸ್ನೇಹಿತರ ಜೀವನದ ಸಣ್ಣ ವಿಷಯಗಳ ಬಗ್ಗೆ ವಿಚಾರಿಸಿ. ನಿಮ್ಮ ಮಗುವಿನ ಸ್ಕೂಲ್ ಹೇಗಿದೆ, ನಿಮ್ಮ ಹೊಸ ಪ್ರಾಜೆಕ್ಟ್ ಯಾವ ಹಂತದಲ್ಲಿದೆ ಅಂತ ಕೇಳಿ. ಅವರ ಸುಖ ದುಃಖಗಳನ್ನು ಹಂಚಿಕೊಳ್ಳಿ. ನೀವು ನಿಜವಾಗಿಯೂ ಅವರ ಬಗ್ಗೆ ಕಾಳಜಿ ವಹಿಸುತ್ತಿದ್ದೀರಿ ಎಂದು ಅವರಿಗೆ ಭಾಸವಾಗಬೇಕು. ಈ ಸಣ್ಣ ಪ್ರಯತ್ನ ನಿಮ್ಮನ್ನು ಹತ್ತಿರದವರಂತೆ, ಆತ್ಮೀಯರಂತೆ ಭಾಸವಾಗಿಸುತ್ತದೆ. ಇದರಿಂದ ಸ್ನೇಹದ ಬಂಧ ಇನ್ನೂ ಗಟ್ಟಿಯಾಗುತ್ತದೆ. ಮತ್ತು ಫೈನಲಿ ನಂಬರ್ ಫೈವ್, ಅಹಂಕಾರವನ್ನು ಬಿಡಿ. ಇದೇ ನಿಮ್ಮ ವ್ಯಕ್ತಿತ್ವವನ್ನು ನಿಜವಾಗಿಯೂ ಕಾಂತೀಯವಾಗಿ ಮಾಡುವ ಗುಣ. ನಾನೇ ಶ್ರೇಷ್ಠ, ನನಗೆ ಎಲ್ಲ ಗೊತ್ತು ಎಂಬ ಭಾವನೆಯಿಂದ ದೂರವಿರಿ. ಅಹಂಕಾರವಿಲ್ಲದೆ ವಿನಯದಿಂದ ವರ್ತಿಸಿದರೆ ಎಲ್ಲರೂ ನಿಮ್ಮನ್ನು ಇಷ್ಟಪಡುತ್ತಾರೆ. ಯಾಕಂದ್ರೆ ವಿನಯವು ಗೌರವವನ್ನು ಗಳಿಸುತ್ತದೆ. ಎಲ್ಲರಿಗೂ, ಅದು ನಿಮ್ಮ ಬಾಸ್ ಆಗಿರಲಿ ಅಥವಾ ನಿಮ್ಮ ಕಚೇರಿಯ ಕ್ಲೀನರ್ ಆಗಿರಲಿ, ಗೌರವ ನೀಡುವುದು ಅತ್ಯಂತ ಆಕರ್ಷಕ ಗುಣವಾಗಿದೆ. ಯಾರು ವಿನಯಶೀಲರಾಗಿರುತ್ತಾರೋ ಅವರ ಜೊತೆ ಸಮಯ ಕಳೆಯಲು ಜನ ಹೆಚ್ಚು ಇಷ್ಟಪಡುತ್ತಾರೆ. ಸೊ ಫ್ರೆಂಡ್ಸ್, ಈ ಐದು ಅದ್ಭುತಗಳು ಮಾತು ಉಳಿಸಿಕೊಳ್ಳುವುದು, ತಪ್ಪು ಒಪ್ಪಿಕೊಳ್ಳುವುದು, ಬೆಂಬಲ ನೀಡುವುದು, ಸಂಪರ್ಕದಲ್ಲಿರುವುದು ಮತ್ತು ವಿನಯ ನಿಮ್ಮ ವ್ಯಕ್ತಿತ್ವವನ್ನು ಎತ್ತರಕ್ಕೆ ಕೊಂಡೊಯ್ಯುತ್ತವೆ. ನೆನಪಿಡಿ, ಪರ್ಸನಾಲಿಟಿ ಅಂದ್ರೆ ಹೊರಗಿನ ಬಟ್ಟೆ, ಮೆರುಗು ಅಲ್ಲ, ಒಳಗಿನ ಮೌಲ್ಯ. ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ರೆ ಒಂದು ಲೈಕ್ ಮಾಡಿ ಮತ್ತು ನಿಮ್ಮ ಸ್ನೇಹಿತರು ಹಾಗೂ ಕುಟುಂಬದವರ ಜೊತೆ ಶೇರ್ ಮಾಡಿ. ನಿಮ್ಮ ಪ್ರಕಾರ ವ್ಯಕ್ತಿತ್ವಕ್ಕೆ ಇನ್ನೂ ಯಾವ ಗುಣ ಮುಖ್ಯ? ಕಮೆಂಟ್ಸ್ನಲ್ಲಿ ನಮಗೆ ತಿಳಿಸಿ. ಮತ್ತೆ ಭೇಟಿಯಾಗೋಣ. ಅಲ್ಲಿಯವರೆಗೆ ನಗ್ತಾ ಇರಿ, ಖುಷಿಯಾಗಿರಿ.